ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ? ಇವಾಗ ನೀವು ಸಪ್ರೇಷನಲ್ಲಿ ಇರ್ಬೋದು ಅಥವಾ ಬ್ರೇಕಪ್ಪಲ್ಲಿ ಇರ್ಬೋದು, ಅಥವಾ ಮುಂಚೆ ಇದ್ದ ಥರ ಆ ವ್ಯಕ್ತಿ ಇಲ್ಲದೇ ಇರ್ಬೋದು, ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು, ಅಥವಾ ನೀವು ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು. ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ ಅಥವಾ ಅವರು ಮುಂಚೆ ಇದ್ದ ಥರ ಸರಿ ಆಗ್ತಾರಾ ಅಂತ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಎಸ್ ಎಲ್ ಸಲ ಹೇಳಿಬಿಟ್ಟು. ಇಲ್ಲಿ ನೋಡಿ, ಒಂದು ವಿಷಯ ಅಂದರೆ ಎನರ್ಜಿ ಚೇಂಜ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನೋಡುವ ಇಲ್ಲಿ ಏನು ಉತ್ತರ ಬರುತ್ತೆ ಅಂತ. ಎಸ್, ಇಲ್ಲಿ ಒಂದು ಪಾಸಿಟಿವ್ ಬದಲಾವಣೆ ಉಂಟು. ಯಾರೆಲ್ಲ ನಿಮ್ಮ ವ್ಯಕ್ತಿ ಚೇಂಜ್ ಆಗಬೇಕು ಅಥವಾ ರಿಟರ್ನ್ ಬರಬೇಕು, ಅನ್ಬ್ಲಾಕ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ಇಲ್ಲಿ ಖಂಡಿತವಾಗಿ ಒಂದು ಬದಲಾವಣೆ ಅನ್ನೋದು ಅದು ವೆರಿ ಸೂನ್ ಬರುತ್ತೆ. ಕೆಲವೊಂದು ವಿಷಯಕ್ಕೆ ನಿಮ್ಮ ಮತ್ತು ಅವರ ಮಿಡ್ಲಲ್ಲಿ ಜಗಳ ಆಗಿರ್ಬೋದು ಅಥವಾ ಮನಸ್ತಾಪಗಳಾಗಿರ್ಬೋದು, ಅಥವಾ ಮುಂಚೆ ನಿಮ್ಮ ಮಾತಿಗೆ ಅವರು ವ್ಯಾಲ್ಯೂ ಕೊಡದೇ ಇರ್ಬೋದು. ಇವಾಗ ಅವರಿಗೆ ಕೆಲವೊಂದು ವಿಷಯಗಳು ಗೊತ್ತಾಗಿದೆ. ಈ ವ್ಯಕ್ತಿ ನಿಮ್ಮಿಂದ ದೂರ ಆದಾಗ ಅವರಿಗೆ ಅದು ಏನು ಅರ್ಥ ಆಗಲಿಲ್ಲ. ಒಂದು ನಿಮ್ಮ ಭಾವನೆ ಇರ್ಬೋದು ಅಥವಾ ಅವರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಅಂತ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡಿದಾಗನೂ ಗೊತ್ತಾಗಿಲ್ಲ. ಬಟ್ ಇವಾಗ ಅವರಿಗೆ ಅರ್ಥ ಆಗ್ತಾ ಉಂಟು. ಸೊ ಇವರು ರಿಟರ್ನ್ ಬರಬೇಕು ಅಂತ ಇದ್ದಾರೆ ಅಥವಾ ಈ ಒಂದು ಸಂಬಂಧವನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಸೊ ಪಾಸಿಟಿವ್ ಆಗಿ ಅಂದ್ಕೊಳ್ತಾ ಇದ್ದಾರೆ. ನೀವು ಮಾತ್ರ ಅವರ ಲೈಫ್ ಜರ್ನಿಯಲ್ಲಿ ಅವ್ರ ಜೊತೆ ಇರಬೇಕು ಅಂತ ಬಯಸ್ತಾ ಇದ್ದಾರೆ. ನಿಮ್ಮ ಪ್ಲೇಸನ್ನು ರಿಪ್ಲೇಸ್ ಮಾಡಲಿಕ್ಕೆ ಯಾರಿಗೂ ಕೂಡ ಆಗಲ್ಲ. ಕೆಲವರು ಇಲ್ಲಿ ಥರ್ಡ್ ಪಾರ್ಟಿಗೋಸ್ಕರ ನಿಮ್ಮಿಂದ ದೂರ ಆಗಿರ್ಬೋದು, ಬಟ್ ಸಿಚುವೇಶನ್ಗಳು ತುಂಬ ಸ್ಟ್ರಾಂಗ್ ಆಗಿ ಉಂಟು. ನೀವು ಏನು ಪ್ರಾರ್ಥನೆ ಮಾಡ್ತೀರಾ, ಏನು ಅವರಿಗೋಸ್ಕರ ಕೇಳ್ಕೊಳ್ತಾ ಇದ್ದೀರಾ, ಎಲ್ಲನೂ ನಿಮ್ಮ ಸೈಡೇ ಉಂಟು. ಹಾಗಾಗಿ ಒಂದು ಪಾಸಿಟಿವ್ ಬದಲಾವಣೆ ಇರ್ಬೋದು, ಅಥವಾ ಆ ವ್ಯಕ್ತಿಯ ನಡವಳಿಕೆಯಲ್ಲಿ ಕೂಡ ತುಂಬ ಈಗೋ ಉಂಟು ವ್ಯಕ್ತಿಗೆ. ಸೊ ಕೆಲವೊಂದು ಸಲ ಅವರು ಸೈಲೆಂಟಾಗಿ ಮೂವ್ ಆನ್ ಆಗುವಂತ ಇದ್ದರು, ಬಟ್ ಇಲ್ಲ, ಇಲ್ಲಿ ಖಂಡಿತವಾಗಿಯೂ ಇಲ್ಲಿ ಒಂದು ರೀತಿಯಲ್ಲಿ ಒಂದು ಬದಲಾವಣೆ ಬರುತ್ತೆ. ಇಲ್ಲಿ ನೀವು ಮತ್ತೆ ಅತಿಯಾಗಿ ಕಣ್ಣೀರು ಹಾಕುವುದು ಅಥವಾ ದುಃಖ ಪಡುವುದು ಅಥವಾ ಏನೋ ಈ ಲೈಫೇ ಸಾಕಾಯ್ತು ಅಂದ್ಕೊಳ್ತಾ ಇದ್ದೀರಾ. ಸೊ ಆ ಥರ ಇರಬೇಡಿ. ಅದು ನೆಗೆಟಿವ್ ಎನರ್ಜಿಯನ್ನು ನೀವಾಗೆ ಪಾಸ್ ಮಾಡಿದ ಹಾಗೆ ಆಗುತ್ತೆ. ನೀವು ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು. ಸೊ ಹೆಣ್ಮಕ್ಳಿಗೂ ಅಷ್ಟೇ, ಗಂಡ್ಮಕ್ಳಿಗೂ ಅಷ್ಟೇ ಹೇಳ್ತಾ ಇದ್ದೇನೆ. ಸೊ ಅತಿಯಾಗಿ ಏನೇನೋ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಸೊ ಪಾಸಿಟಿವ್ ಇಂದ ಆಲೋಚನೆ ಮಾಡಬೇಕು. ನೋಡಿ, ನೀವು ಪಾಸಿಟಿವ್ ಆಗಿದ್ದರೆ ಏನನ್ನು ಬೇಕಿದ್ರೂ ಆಕರ್ಷಣೆ ಮಾಡ್ಬೋದು. ಲಾ ಆಫ್ ಅಟ್ರಾಕ್ಷನ್ ಇದನ್ನೇ ಹೇಳುತ್ತೆ. ಸೊ ನೀವು ಪಾಸಿಟಿವ್ ಆಗಿರ್ತೀರಾ, ನಿಮಗೆ ಬೇಕಿದ್ದು ಎಲ್ಲ ಸಿಗುತ್ತೆ. ಸೊ ನೀವು ನೆಗೆಟಿವ್ ಆಗಿ ಇಲ್ಲ, ಸಿಗಲ್ಲ, ಬರಲ್ಲ, ಅವರು ಇಲ್ಲ, ನನ್ನ ಲೈಫ್ ಇಷ್ಟೇ, ಮುಗ್ದೋಯ್ತು, ಇನ್ನೇನು, ಸೊ ಹೀಗೆಲ್ಲ ಆಲೋಚನೆ ಮಾಡಿದರೆ ಆಗಲ್ಲ. So way of thinking also ಏನು ನಾವು ಆಲೋಚನೆ ಮಾಡ್ತೇವೆ ನೋಡಿ, ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ. ನಮಗೆ ಏನು ಬೇಕು ಅದನ್ನು ನಾವು ಆಕರ್ಷಣೆ ಮಾಡಲಿಕ್ಕೆ ಆಗುತ್ತೆ. ಸೊ ಪಾಸಿಟಿವ್ ಆಗಿರಬೇಕು, ನಕಾರಾತ್ಮಕ ಶಕ್ತಿ ನಮ್ಮ ಹತ್ರ ಬರಬಾರ್ದು. ಸೊ ಇಲ್ಲಪ್ಪ, ಇವತ್ತಲ್ಲ ನಾಳೆ ಅವರು ಬರ್ತಾರೆ, ಕಾಲ್ ಮಾಡ್ತಾರೆ, ಸೊ ಎಲ್ಲನೂ ಸರಿ ಹೋಗುತ್ತೆ. ಸೊ ಆ ಥರ ಒಂದು ಥಿಂಕಿಂಗ್ ಇರಬೇಕು, ಕಣ್ಣೀರು ಹಾಕೋದಲ್ಲ.
ಕೆಲವರಿಗೆ ಫ್ಯಾಮಿಲಿ ರಿಲೇಟೆಡ್ ಕೂಡ ಸಮಸ್ಯೆ ಆಗ್ತಾ ಉಂಟು. ಸೊ ನಿಮ್ಮ ವಿಷಯ ಗೊತ್ತಿರ್ಬೋದು, ಅಥವಾ ಥರ್ಡ್ ಪಾರ್ಟಿಯಲ್ಲಿ ಕೂಡ ಸಮಸ್ಯೆ ಆಗ್ತಾ ಉಂಟು. ಇಬ್ಬರು ಕೂಡ ಒಂದು ಕುತ್ಕೊಂಡು ಈ ಪರಿಸ್ಥಿತಿಯನ್ನು ಅಥವಾ ಏನಾಗ್ತಾ ಉಂಟು ಅದನ್ನು ಒಂದು ಬಗೆಹರಿಸಬೇಕಾಗುತ್ತೆ. ಬಟ್ ಇಲ್ಲಿ ಯಾವುದು ಕೂಡ ಅದು ಕಾಣಿಸ್ತಾ ಇಲ್ಲ. ಬಟ್ ಒಂದು ವೆರಿ ಸೂನ್ ಒಂದು ಪಾಸಿಟಿವ್ ಚೇಂಜನ್ನು ನೀವು ನೋಡಬಹುದು. ಅದೇ ಯಾವುದಕ್ಕೂ ತಾಳ್ಮೆಯಿಂದ ಇರಿ. ರ್ಯಾಶ್ ಆಗಿ ಮನೆಯಲ್ಲಿ ಅಥವಾ ನಿಮ್ಮ ವ್ಯಕ್ತಿಯ ಜೊತೆ ಮಾತನಾಡಬೇಡಿ, ಅತಿಯಾಗಿ ಕಣ್ಣೀರು ಹಾಕಬೇಡಿ, ಅಥವಾ ನನಗೆ ಯಾರೂ ಇಲ್ಲ ಈ ಸಿಚುವೇಶನಲ್ಲಿ ಅಂತ ಅಂದ್ಕೊಳ್ಬೇಡಿ. ಸೊ ಈ ಒಂದು ವಿಡಿಯೋ, ಈ ಒಂದು ಮೆಸೇಜ್ ನಿಮಗೆ ಸಿಕ್ಕಿದೆ ಅಂದರೆ ಡಿವೈನ್ ಏಂಜಲ್ಸ್, ನೀವು ಇಷ್ಟ ಮಾಡುವಂತಹ, ನೀವು ಆರಾಧಿಸುವಂತಹ, ಇಷ್ಟಪಡುವಂತಹ ದೈವದೇವರು ನಿಮ್ಮ ಜೊತೆ ಇದ್ದಾರೆ, ಅವರ ಆಶೀರ್ವಾದ ಉಂಟು ಅನ್ನೋದು ನಿಮಗೆ ಇಲ್ಲಿ ಒಂದು ಸ್ಟ್ರಾಂಗ್ ಆಗಿ ಸೈನ್ ಆಗಿರುತ್ತೆ. ಹಾಗೆಯೇ ಯಾರಿಗಾದರೂ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ಜಾಯಿನ್ ಬಟನನ್ನು ಜಾಯಿನ್ ಆಗ್ಬೋದು. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಇಲ್ಲ ಅಂದರೆ ಕಮೆಂಟಲ್ಲಿ ಹೇಳಿ ಜಾಯಿನ್ ಆಗಲಿಕ್ಕೆ ಆಗಲಿಲ್ಲ ಅಂದರೆ. ಸೊ ನಾನು ಪ್ರಾರ್ಥನೆ ಮಾಡ್ತೇನೆ ನಿಮಗೋಸ್ಕರ. ಇಲ್ಲಿ ಯಾವ ಕಾರಣಕ್ಕೂ ಇವರು ಎಸ್ ನಿಮ್ಮನ್ನು ಕಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಬಟ್ ಇಲ್ಲಿ ಒಂದು ಕೆಲವೊಂದು ಅಡೆತಡೆಗಳು ಅಥವಾ ಅಬ್ಸ್ಟೈಕಲ್ಸ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಉಂಟು. ಇದು ಇತ್ತೀಚಿನ ದಿನಮಾನಗಳಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಮುಂಚೆ ಇಲ್ಲಿ ಅಷ್ಟೇನು ಸಮಸ್ಯೆ ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಎನರ್ಜಿ ಕೂಡ ಆ ಕಡೆ ಈ ಕಡೆ ಆಗ್ತಾ ಉಂಟು. ಸೊ ಎನರ್ಜಿ ಬ್ಯಾಲೆನ್ಸ್ ಕೂಡ ಆಗ್ತಾ ಇಲ್ಲ, ಅಥವಾ ಒಂದು ರೀತಿಯಲ್ಲಿ ನೆಗೆಟಿವ್ ಶೇಡಿಂದ ಇರುವ ಥರ ಇದ್ದೀರಾ. ನಿಮ್ಮ ವ್ಯಕ್ತಿಗೆ ಅಲ್ಲಿ ವಶೀಕರಣ ಆಗಿರ್ಬೋದು, ಸಂಮೋಹನಕ್ಕೊಳಗಾಗಿರ್ಬೋದು, ಅಥವಾ ಅವರು ವರ್ಕ್ ಮಾಡುವಂಥ ಪ್ಲೇಸಲ್ಲಿ ಏನೋ ಸಮಸ್ಯೆ ಆಗಿರ್ಬೋದು. ಸೊ ಎಲ್ಲನೂ ಒಂದು ರೀತಿಯಲ್ಲಿ ಗ್ರಹಗತಿಗಳು ಕೂಡ ಇಲ್ಲಿ ಸ್ಟ್ರಾಂಗ್ ಆಗಿ ಸ್ವಲ್ಪ ಅಪೋಸಿಟ್ ಆಗಿ ಕಾಣಿಸ್ತಾ ಉಂಟು ಕೆಲವರಿಗೆ. ಇಲ್ಲಿ ಗೊತ್ತುಂಟಲ್ಲ ನಿಮಗೆ ಯಾವ ಥರ ಸಿಚುವೇಶನ್ ಉಂಟಂತ. ಇದು ಜನರಲ್ ಆಗಿರುತ್ತೆ, ಎಲ್ಲ ನಿಮಗೆ ಅನ್ವಯ ಆಗಬೇಕು ಅಂತ ಇಲ್ಲ. ಯಾವ್ದು ಅನ್ವಯ ಇತ್ತು ಅಂತ ಹೇಳಿ, ಯಾರಿಗೆಲ್ಲ ಅನ್ವಯ ಆಯಿತು ಅಂತ ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ಇಲ್ಲಿ ನೋಡಿ ಏನು ಅಂದರೆ ಮತ್ತೊಂದು ಇಲ್ಲಿ ಮೇನಾಗಿ ಹ್ಯಾಪಿಯಾಗಿ, ಎಸ್ ನೀವು ಖುಷಿಯಾಗಿ ನೋಡಿ, ಹ್ಯಾಪಿಯಾಗಿ ಇರುವಂತಹ ಒಂದು ಮೂಮೆಂಟಲ್ಲಿ ನಿಮಗೆ ಹ್ಯಾಪಿಯಾಗಿ ಇರಲಿಕ್ಕಾಗಲ್ಲ, ಅಥವಾ ಒಂದು ಖುಷಿಯಾಗಿ ಖುಷಿಯನ್ನು ಅನುಭವಿಸ್ಲಿಕ್ಕೂ ಆಗಲ್ಲ, ಅಥವಾ ಒಂದು ರೀತಿ ಎಲ್ಲನೂ ಒಂದು ರೀತಿ ದ್ವಂದ್ವ ಪರಿಸ್ಥಿತಿ, ದ್ವಂದ್ವ ಮನಸ್ಥಿತಿ, ಖುಷಿ ಇಲ್ಲ ಜೀವನದಲ್ಲಿ, ಸಂತೋಷ ಇಲ್ಲ, ನಗು ಇಲ್ಲ. ಸೊ ಎಲ್ಲರೂ ಖುಷಿಯಾಗಿದ್ರು ಫ್ಯಾಮಿಲಿಯಲ್ಲಿ ನೀವು ಕಣ್ಣೀರು ಹಾಕ್ತಾ ಇರ್ತೀರಾ, ಒಳ ಒಳಗೆ ನೋವು ಅನುಭವಿಸ್ತಾ ಇರ್ತೀರಾ, ಯಾವುದೋ ಮೂಮೆಂಟನ್ನು ಕೂಡ ಎಂಜಾಯ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಕೆಲವರಿಗೆ ಅವಮಾನಗಳಾಗ್ತಾ ಇರ್ಬೋದು, ಅಥವಾ ಯಾರೋ ನಿಮ್ಮ ಮೇಲೆ ಆಪಾದನೆಯನ್ನು ಹಾಕಿರ್ಬೋದು, ಅಥವಾ ಕೆಲವರಿಗೆ ಫಿನಾನ್ಷಿಯಲ್ ಆಗಿ ಇಲ್ಲಿ ಕೂಡ ಸಪೋರ್ಟ್ ಸಿಗದೇ ಇರ್ಬೋದು, ಅಥವಾ ಸಮಸ್ಯೆ ಆಗ್ತಾ ಉಂಟಿಲ್ಲಿ. ಮೇನಾಗಿ ಹೇಳಬೇಕು ಅಂದರೆ ನೀವು ನೋಡಿ ಇವಾಗ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಸೊ ಇಲ್ಲಿ ಬೆಸ್ಟ್ ನಾನು ಹೇಳೋದಂದರೆ ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ಟೆಂಪಲ್ಗೆ ಹೋಗ್ತೀರಾ ವಾರಕ್ಕೆ ಒಮ್ಮೆ ಆದರೂ ಟೆಂಪಲ್ಗೆ ಹೋಗಿ ಇಷ್ಟ ದೈವ ದೇವರನ್ನು ಆರಾಧಿಸಿ, ಹಾಗೆಯೇ ಆದಷ್ಟು ಪ್ರಕೃತಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. The best healer ಅಂದರೆ ಪ್ರಕೃತಿ. ಸೊ ಐದು ಪೈಸೆ ಖರ್ಚಿಲ್ಲ, ಸುಮ್ಮನೆ ಹೋಗ್ಬಿಟ್ಟು ಗಿಡ ಮರವನ್ನು ನೋಡಿಕೊಂಡು so just enjoy the moment, just enjoy the nature. So you can ನಿಮಗೆ ಲೈಫಲ್ಲಿ ಏನು ಬೇಕು ಅದನ್ನು ನೀವು ಪಡ್ಕೊಳ್ತೀರಾ. ಸೊ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕಾಗುತ್ತೆ. ಅತಿಯಾಗಿ ಆಲೋಚನೆ ಮಾಡೋದನ್ನು ಬಿಟ್ಬಿಡಿ.
ಒಂದು ಥಿಂಗ್ ಅಂದರೆ ಇಲ್ಲಿ ನೋಡಿ, ಯಾವುದು ಕೂಡ ಸಿಗಲ್ಲ, ಆಗುವುದಿಲ್ಲ ಅಂತ ಇಲ್ಲ. ಆತುರ ಬೇಡ, ಅವಸರದ ನಿರ್ಧಾರಗಳು ಬೇಡ, ಸರಿಯಾಗಿ ಆಲೋಚನೆ ಮಾಡಿ ನಿರ್ಧಾರವನ್ನು ತಗೊಳ್ಳಿ. ಮತ್ತೊಂದು, ನಿಮ್ಮ ನೋವನ್ನು ಎಲ್ಲವನ್ನು ಎಲ್ಲರ ಜೊತೆ ಶೇರ್ ಮಾಡಿಕೊಳ್ಳುವುದಲ್ಲ. ಸೊ ಅಲ್ಲಿ ಕೆಲವರು ನಿಮ್ಮನ್ನು ಮಿಸ್ಯೂಸ್ ಮಾಡುವಂಥದ್ದು, ಮಿಸ್ಯೂಸ್ ಅಂದರೆ ನಿಮ್ಮ ನೋವನ್ನು ಅವರು ಒಂದೊಂದು ಒಂದು ರೀತಿಯಲ್ಲಿ ಬೇರೆ ಥರದಲ್ಲಿ ತಗೊಳ್ತಾರೆ. ಸೊ ಯಾರು ನಿಮಗೆ ಸರಿಯಾಗಿ ಸ್ಪಂದಿಸ್ತಾರೆ ಆ ವ್ಯಕ್ತಿಯ ಜೊತೆ ಶೇರ್ ಮಾಡುವುದನ್ನು ಮಾಡಿ. ಅದರ್ವೈಸ್ ನಿಮ್ಮ ಇಷ್ಟ ದೈವ ದೇವರು ಡಿವೈನ್ ಏಂಜಲ್ಸ್ ಇದ್ದಾರೆ. ಸೊ ಡಿವೈನ್ ಜೊತೆ ಹೇಳಿ ಅಥವಾ ಪ್ರಕೃತಿಯ ಜೊತೆ ಶೇರ್ ಮಾಡಿ. ಖಂಡಿತವಾಗಿ ಒಂದು ಪಾಸಿಟಿವ್ ವೇಯಿಂದ ಇರಿ, ಪಾಸಿಟಿವ್ ಆಗಿ ಥಿಂಕಿಂಗ್ ಮಾಡಿ, ಅತಿಯಾಗಿ ನೆಗೆಟಿವ್ ಶೇಡಲ್ಲಿ ಇರಬೇಡಿ. ಸ್ವಲ್ಪ ಕಪ್ಪು ಬಣ್ಣ ಧರಿಸೋದನ್ನು ಕಡಿಮೆ ಮಾಡಿ, ಬ್ಲ್ಯಾಕ್ ಡ್ರೆಸ್ಸನ್ನು ಅವಾಯ್ಡ್ ಮಾಡಿದಷ್ಟು ತುಂಬ ಒಳ್ಳೆಯದು. ಹಾಗೆಯೇ ಧೈರ್ಯವಾಗಿರಿ, ಮೆಡಿಟೇಷನ್ ಮಾಡಿ. ಮತ್ತು ಇನ್ನೊಂದು ವಿಷಯ ಅಂದರೆ, ಅವರು ನಿಮ್ಮ ಜೊತೆ ಮಾತನಾಡಿದಾಗ ಕೂಲಾಗಿ ಮಾತನಾಡಿ. ಮನೆಯಲ್ಲಿ ಕೂಡ ಹಾಗೇನೆ ಒಂದು ಅವಸರದಿಂದ ಅಥವಾ ಒಂದು ಟೆನ್ಷನಿಂದ, ನೋವಿನಿಂದ, ದುಃಖದಿಂದ ಕೋಪವನ್ನೆಲ್ಲ ತೋರಿಸುವುದಲ್ಲ. ಆದಷ್ಟು ಸಮಾಧಾನದಿಂದ ಇರಿ. ಈ ಸಿಚುವೇಶನಲ್ಲಿ ಎಷ್ಟು ಸಮಾಧಾನದಿಂದ ಇರ್ತೀರ ಅಷ್ಟು ಬೇಗ ನೀವೇನು ಬಯಸ್ತೀರ ಅದು ಸಿಗುತ್ತೆ. ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಬೇಕು ಕಮೆಂಟಲ್ಲಿ ಹೇಳಿ. ಹಾಗೆಯೇ ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು ಜಾಯಿನ್ ಬಟನ್ ಜಾಯ್ನ್ ಆಗಿ. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಹಣಕಾಸಿಗೆ ಸಂಬಂಧಿಸಿದ business related, job related, marriage related, ಕೋರ್ಟಿನಲ್ಲಿರುವಂಥ case, ಇನ್ಯಾವುದೇ ವಿಷಯದ ಬಗ್ಗೆ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನೀವೇನು ಶೇರ್ ಮಾಡ್ತೀರಾ ಇದು ಹೈಡ್ ಆಗಿರುತ್ತೆ. ಸೊ ಹಾಗಾಗಿ ಅಲ್ಲಿ ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ. ಪಾಸಿಟಿವ್ ಆಗಿದೆ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರು Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ.